ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಸ್ವಾತಂತ್ರ್ಯ ದಿನಾಚರಣೆಯ ಕ್ವಿಝನ್ನು ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಮೊದಲನೇ ಪ್ರಶ್ನೆ ನೋಡಿ. ಸ್ವಾತಂತ್ರ್ಯ ದಿನಾಚರಣೆ ಎಂದು ನಿಮ್ಮ ಶಾಲೆ ಅಥವಾ ಕಾಲೇಜಿನಲ್ಲಿ ಆಚರಿಸುವಂತಹ ಸಂದರ್ಭದಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳು. ಒಂದನೇದು, ಸ್ವಾತಂತ್ರ್ಯ ದಿನಾಚರಣೆಯನ್ನು ಯಾವಾಗ ಆಚರಿಸುತ್ತಾರೆ? ಉತ್ತರ, ಆಗಸ್ಟ್ ಹದಿನೈದರಂದು. ಪ್ರಶ್ನೆ ಎರಡು, ಭಾರತವು ಬ್ರಿಟಿಷರ ಆಳ್ವಿಕೆಯಿಂದ ಯಾವ ವರ್ಷ ಸ್ವಾತಂತ್ರ್ಯವನ್ನು ಪಡೆಯಿತು? ಉತ್ತರ, ಸಾವಿರದ ಒಂಬೈನೂರ ನಲವತ್ತೇಳು. ಮೂರನೇ ಪ್ರಶ್ನೆ, ಭಾರತದ ಪ್ರಥಮ ಪ್ರಧಾನಮಂತ್ರಿ ಯಾರು? ಉತ್ತರ, ಜವಾಹರ್ಲಾಲ್ ನೆಹರು. ಪ್ರಶ್ನೆ ನಾಲ್ಕು, ರಾಷ್ಟ್ರಧ್ವಜದಲ್ಲಿರುವಂತಹ ಮೂರು ಬಣ್ಣಗಳು ಯಾವ್ಯಾವು? ಉತ್ತರ, ಕೇಸರಿ, ಬಿಳಿ, ಹಸಿರು. ಪ್ರಶ್ನೆ ಐದು, ನಮ್ಮ ರಾಷ್ಟ್ರಧ್ವಜದಲ್ಲಿರುವಂತಹ ಬಣ್ಣಗಳು ಯಾವ್ಯಾವು? ಉತ್ತರ, ಕೇಸರಿ, ಬಿಳಿ, ಹಸಿರು. ಪ್ರಶ್ನೆ ಆರು, ಧ್ವಜದ ಮಧ್ಯದಲ್ಲಿರುವ ಚಕ್ರವನ್ನು ಏನೆಂದು ಕರೆಯುತ್ತಾರೆ? ಉತ್ತರ, ಅಶೋಕ ಚಕ್ರ. ಏಳನೇ ಪ್ರಶ್ನೆ, ನಮ್ಮ ರಾಷ್ಟ್ರಧ್ವಜವನ್ನು ಸೃಷ್ಟಿಸಿದವರು ಯಾರು? ಉತ್ತರ, ಪಿಂಗಳಿ ವೆಂಕಯ್ಯ. ಪ್ರಶ್ನೆ ಎಂಟು, ಸ್ವಾತಂತ್ರ್ಯ ದಿನದಂದು ರಾಷ್ಟ್ರಧ್ವಜವನ್ನು ಎಲ್ಲಿ ಹಾರಿಸಲಾಗುತ್ತದೆ? ನೋಡಿ, ಸ್ವಾತಂತ್ರ್ಯ ದಿನದಂದು ರಾಷ್ಟ್ರಧ್ವಜವನ್ನು ಎಲ್ಲಿ ಹಾರಿಸಲಾಗುತ್ತದೆ? ಉತ್ತರ, ದೆಹಲಿಯ ಕೆಂಪುಕೋಟೆಯ ಮೇಲೆ. ಪ್ರಶ್ನೆ ಒಂಬತ್ತು, ರಾಷ್ಟ್ರಧ್ವಜವನ್ನು ರಚಿಸಿದವರು ಯಾರು? ಉತ್ತರ, ರವೀಂದ್ರನಾಥ ಠಾಕೂರ್. ಪ್ರಶ್ನೆ ಹತ್ತು, ನಮ್ಮ ರಾಷ್ಟ್ರಗೀತೆ ಯಾವುದು? ಉತ್ತರ, ಜನಗಣಮನ. ನೆಕ್ಸ್ಟು ಪ್ರಶ್ನೆ ಹನ್ನೊಂದು, ಭಾರತದ ರಾಷ್ಟ್ರಪಿತ ಯಾರು? ಉತ್ತರ, ಮಹಾತ್ಮ ಗಾಂಧಿ. ಪ್ರಶ್ನೆ ಹನ್ನೆರಡು, ರಾಷ್ಟ್ರಪತಿ ಭವನ ಎಲ್ಲಿದೆ? ಉತ್ತರ, ನವದೆಹಲಿ. ಪ್ರಶ್ನೆ ಹದಿಮೂರು, ಭಾರತದ ರಾಷ್ಟ್ರೀಯ ಹೂ ಯಾವುದು? ಉತ್ತರ, ಕಮಲ. ಪ್ರಶ್ನೆ ಹದಿನಾಲ್ಕು, ರಾಷ್ಟ್ರೀಯ ಹಣ್ಣು ಯಾವುದು? ಉತ್ತರ, ಮಾವು. ಪ್ರಶ್ನೆ ಹದಿನೈದು, ರಾಷ್ಟ್ರೀಯ ಮರ ಯಾವುದು? ಉತ್ತರ, ಆಲದ ಮರ. ಪ್ರಶ್ನೆ ಹದಿನಾರು, ರಾಷ್ಟ್ರೀಯ ಪ್ರಾಣಿ ಯಾವುದು? ಉತ್ತರ, ಹುಲಿ. ಪ್ರಶ್ನೆ ಹದಿನೇಳು, ಭಾರತದ ಪ್ರಥಮ ರಾಷ್ಟ್ರಕವಿ ಯಾರು? ಉತ್ತರ, ಪಂಜೇಶ್ವರ ಗೋವಿಂದ ಪೈ. ಪ್ರಶ್ನೆ ಹದಿನೆಂಟು, ಪ್ರಥಮ ರಾಜಧಾನಿ ಯಾವುದು?